ದುರಹಂಕಾರ, ಧಿಮಾಕು, ಸೊಕ್ಕು ಅಂತ ಹೇಳಿದ್ರೆ ಇದೆ. ಇದಕ್ಕೆ ಹೇಳೋದು ದುರಹಂಕಾರ, ಸೊಕ್ಕು, ಧಿಮಾಕು ಅಂತ. ಶಿವಾನಂದ್ ಪಾಟೀಲ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರದ ಸಕ್ಕರೆ ಸಚಿವ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೃಷ್ಣಾ ನದಿಯಾಗ ನೀರೂನು ಪುಕ್ಕಟೆ ಇದೆ, ಕರೆಂಟು ಪುಕ್ಕಟೆ ಸಿಗ್ತಿದೆ. ಇನ್ನು ರೈತರಿಗೆ ಒಂದೇ ಆಸೆ ಇರೋದು, ಮ್ಯಾಗ ಮ್ಯಾಗ ಬರಗಾಲ, ಮ್ಯಾಗ ಮ್ಯಾಗ ಬರಗಾಲ ಬೀಳ್ಲಿ ಅಂತ. ಯಾಕಪ್ಪ ಅಂದ್ರೆ ಸಾಲ ಮನ್ನಾ ಆಗ್ತದೆ ಅಂತ. ಹಂಗ ಬಯಸಬಾರ್ದು, ನೀವು ಬೇಡ ಅಂದ್ರೂ ಮೂರ್ನಾಲ್ಕು ವರ್ಷಕ್ಕೊಂದ್ ಸರ್ತಿ ಬಂದೇ ಬರ್ತದೆ, ಅಂದ್ರೆ ಬರಗಾಲ ಬಂದೇ ಬರುತ್ತೆ ಅಂತೇಳಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸುಚ್ಚಟ್ಟಿ ಗ್ರಾಮದಲ್ಲಿ ಗ್ರಾಮೀಣ ಕೃಷಿ ಸ್ವಸಹಾಯ ಸಂಘದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಸಚಿವರು ಮಾತಾಡಿರುವಂತಹ ಮಾತುಗಳು. ದುರಹಂಕಾರ, ಧಿಮಾಕು, ಸೊಕ್ಕು ಮತ್ತೆ ಪೊಗರು ಎಲ್ಲ ಮಿಳಿತವಾಗಿ ತಲೆಗೆ ಹೊಕ್ಕಿ ಈ ಮಾತುಗಳನ್ನು ಆಡಿಸಿರುವಂಥದ್ದು. ಈ ಹೇಳಿಕೆ ವೈರಲ್ ಆಗಿ ಪ್ರತಿಪಕ್ಷಗಳಾದಂತಹ ಬಿಜೆಪಿ ಮತ್ತು ಜೆಡಿಎಸ್ನಿಂದ ಟೀಕೆಗಳು ವ್ಯಕ್ತ ಆದ ಬಳಿಕ ಸಚಿವರು ಇವತ್ತು ಹೇಳಿದ್ದಾರೆ, ನನಗೆ ಮದ ಏರಿಲ್ಲ ತಲೆಗೆ, ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ ಅಂತ. ಮದ ಅಂತ ಹೇಳಿದ್ರೆ ಅಧಿಕಾರದ ಸೊಕ್ಕು ಪೊಗರು ತಲೆಗೆ ಏರಿಲ್ಲ, ನನ್ನ ಹೇಳಿಕೆಯನ್ನು ತಿರುಚಲಾಗಿದೆ ಅಂತ. ಹೇಳಿಕೆಯಲ್ಲಂತೂ ಸ್ಪಷ್ಟವಾಗಿದೆ, ಇದೇ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿರೋದು. ರೈತರಿಗೆ ಒಂದೇ ಆಸೆ ಇರೋದು, ಮ್ಯಾಗ ಮ್ಯಾಗ ಬರಗಾಲ ಬೀಳ್ಲಿ ಅಂತ, ಯಾಕಪ್ಪ ಅಂದ್ರೆ ಸಾಲ ಮನ್ನಾ ಆಗ್ತದೆ ಅಂತ. ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರ ಇಂತಹ ದುರಹಂಕಾರದ ಹೇಳಿಕೆಗಳಿಗೆ ಇದು ಮೊದಲಲ್ಲ. ಎಕ್ಸ್ಪೆಷಲಿ ಅವರು ಈ ಬಾರಿ ಸಚಿವರಾದ ಬಳಿಕ ಇದು ಮೂರನೆಯ ಬಾರಿ ಶಿವಾನಂದ ಪಾಟೀಲ್ ಅವರು ವಿವಾದಕ್ಕೆ ಒಳಗಾಗಿರುವಂಥದ್ದು. ಫಸ್ಟ್ ಟೈಮ್ ಅವರ ಒಂದು ಹೇಳಿಕೆ, ಪರಿಹಾರಕ್ಕಾಗಿಯೇ ರೈತರು ಆತ್ಮಹತ್ಯೆ ಮಾಡಿಕೊಳ್ತಾರೆ ಅಂತೇಳಿ ಸೆಪ್ಟೆಂಬರ್ನಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅವರು ಹಾಗೆ ಹೇಳಿದ್ರು, ವೀರೇಶ್ ಕಮಿಟಿ ಬರುವ ಮುನ್ನ ರೈತರ ಆತ್ಮಹತ್ಯೆ ಪ್ರಕರಣಗಳು ಕಡಿಮೆ ಇದ್ವು. ಮೊದಲು ಎರಡು ಲಕ್ಷ ರೂಪಾಯಿ ಪರಿಹಾರ ಕೊಡಲಾಗ್ತಿತ್ತು. ಪರಿಹಾರ ಹೆಚ್ಚಳವಾದ ನಂತರ ಹೃದಯಾಘಾತ, ಪ್ರೇಮ ವೈಫಲ್ಯ, ಕುಡಿದು ಆತ್ಮಹತ್ಯೆ ಮಾಡಿಕೊಂಡ ಎಲ್ಲವನ್ನೂ ಕೂಡ ಪರಿಹಾರದ ಆಸೆಗಾಗಿ ರೈತರ ಆತ್ಮಹತ್ಯೆ ಪ್ರಕರಣ ಅಂತ ಹೇಳಿ ದಾಖಲಿಸಲಾಗ್ತಿದೆ ಅಂತೇಳಿ ಸೆಪ್ಟೆಂಬರ್ನಲ್ಲಿ ಶಿವಾನಂದ್ ಪಾಟೀಲ್ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಆ ಹೇಳಿಕೆಯ ಬಳಿಕ ಸಚಿವರ ವಿರುದ್ಧ ಪ್ರತಿಭಟನೆಗಳಾಗಿದ್ವು. ರೈತ ಸಮುದಾಯ ಆಕ್ರೋಶವನ್ನು ವ್ಯಕ್ತಪಡಿಸಿತು. ಬುದ್ಧಿ ಕಲಿಬೇಕಿತ್ತು ಅವಾಗ, ಈ ರೀತಿ ಮಾತುಗಳನ್ನು ಆಡಬಾರ್ದು. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀನಿ, ಸರ್ಕಾರದಲ್ಲಿ ಭಾಗಿಯಾಗಿದ್ದೀನಿ, ಸರ್ಕಾರದಲ್ಲಿ ಸಚಿವ, ನನ್ನ ಮಾತುಗಳು ಸರ್ಕಾರಕ್ಕೆ ಮುಜುಗರವನ್ನು ತರ್ತದೆ, ಪಕ್ಷಕ್ಕೆ ಮುಜುಗರವನ್ನು ತರ್ತದೆ. ಜೊತೆಗೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ಎಲ್ಲೋ ಬೀದಿಯಲ್ಲಿ ಹೋಗೋರು ಮಾತಾಡೋ ರೀತಿ ಮಾತಾಡುವುದಲ್ಲ ಅಂತೇಳಿ ಯೋಚನೆ ಮಾಡಬೇಕಿತ್ತು. ಆ ಯೋಚನೆ ಇಲ್ಲ. ಯಾಕಂತ ಹೇಳಿದ್ರೆ ಅಧಿಕಾರ, ಮಂತ್ರಿ ಆಗ್ಬಿಟ್ಟಿದ್ದಾರೆ, ಇನ್ನು ತಲೆನೋವೇನಿಲ್ಲ, ಊಟದ ಕಾರು ಸಿಕ್ಕಾಗಿದೆಯಲ್ಲ, ಆ ದುರಹಂಕಾರವೇ ಈ ಮಾತುಗಳನ್ನು ಆಡಿಸಿರುವಂಥದ್ದು. ದೇಶದಲ್ಲಿ ಎಲ್ಲಾ ಮನೆಗಳಲ್ಲೂ ಕೂಡ ರೈತ ರೈತರಿದ್ದಾರೆ, ಎಲ್ಲಾ ಮನೆಗಳಲ್ಲೂ ಕೂಡ ರೈತರಿದ್ದಾರೆ. ಯಾವ ರೈತರು ಕೂಡ ಬರಗಾಲ ಬರಲಿ, ಮಳೆ ಬರದೇ ಇರಲಿ, ನೀರು ಸಿಗದೇ ಇರಲಿ, ಬೆಳೆ ಹಾಳಾಗ್ಲಿ, ಭೂಮಿ ಒಣಗೋಗ್ಲಿ, ಸರ್ಕಾರ ದುಡ್ಡು ಕೊರ ಕೊಡುತ್ತೆ ಅಂತೇಳಿ ಯಾವ ರೈತರು ಕೂಡ ಆಸೆಯಿಂದ ಕೂತಿಲ್ಲ. ಈಗ ಮೊನ್ನೆ ಸಿದ್ದರಾಮಯ್ಯನವರ ಸರ್ಕಾರ ಎರಡು ಸಾವಿರ ರೂಪಾಯಿ ಅನೌನ್ಸ್ ಮಾಡ್ತಲ್ಲ ಬರೆ ಪರಿಹಾರಕ್ಕೆ, ಎರಡು ಸಾವಿರ ರೂಪಾಯಿಗೆ ಏನಾಗುತ್ತೆ? ಎಷ್ಟು ಮೂಟೆ ಗೊಬ್ಬರ ಸಿಗುತ್ತೆ, ಎಷ್ಟು ಮೂಟೆ ಬೀಜ ಸಿಗುತ್ತೆ, ಎಷ್ಟು ಬಾಟ್ಲ್ ಕ್ರಿಮಿನಾಶಕ ಸಿಗುತ್ತೆ, ಕೂಲಿಗೆ ಎಷ್ಟು ಖರ್ಚಾಗತ್ತೆ, ಎರಡು ಸಾವಿರ ರೂಪಾಯಿ ಸಾಕಾಗತ್ತೆ? ಸರ್ಕಾರದಿಂದ ರೈತರ ಜಮೀನಿನಲ್ಲಿ ನಷ್ಟವಾದಂತಹ ಬೆಳೆಯ ಸಂಪೂರ್ಣ ಮೊತ್ತವನ್ನು ಸರ್ಕಾರ ಭರಿಸಲಿಕ್ಕೆ ಸಾಧ್ಯನಾ? ಮುಖ್ಯಮಂತ್ರಿಗಳು ಮೊನ್ನೆ ವಿಧಾನಸಭೆಯ ಕಲಾಪದಲ್ಲಿ ಘೋಷಣೆ ಮಾಡಿದ್ರು, ಬಡ್ಡಿ ಮನ್ನಾ ಮಾಡ್ತೀವಿ ಅಂತೇಳಿ. ಯಾರಿಗೆ ಬಡ್ಡಿ ಮನ್ನಾ? ಸಾಲ ಕಟ್ಟಿದವರಿಗೆ ಬಡ್ಡಿ ಮನ್ನಾ ಅಂತ. ಸಾಲ ಕಟ್ಟಕ ಕಟ್ಟಲಕ್ಕಾಗದೇ ಇರುವಂತವರಿಗೆ ಅವ್ರಿಗೆ ಇಲ್ವಲ್ಲ. ಸೊ ದುರಹಂಕಾರ, ದಿಮಾಕು. ನನ್ನ ಅನಿಸಿಕೆ ಪ್ರಕಾರ ಈ ಮಂತ್ರಿಯ ರಾಜೀನಾಮೆ ಪಡೆಯುವಂಥದ್ದು ಸೂಕ್ತ. Unfit to be a minister, ಒಬ್ಬ ಮಂತ್ರಿ ಆಗ್ಲಿಕ್ಕೆ ಶಿವಾನಂದ್ ಪಾಟೀಲ್ ಇಸ್ ನಾಲಾಯಕ್ ಅಷ್ಟೇ. ರಾಜೀನಾಮೆ ಪಡೆದು ಮೂರು ಮೂರು ಬಾರಿ ವಿವಾದ ಆಗಿದೆ. ಒಂದು ರೈತರ ಆತ್ಮಹತ್ಯೆ ಪ್ರಕರಣಕ್ಕೆ ಕೊಟ್ಟಂತಹ ಹೇಳಿಕೆ, ಇನ್ನೊಂದು ಹೈದರಾಬಾದ್ನಲ್ಲಿ ಕಾಂಗ್ರೆಸ್ ಮುಖಂಡನ ಮಗನ ಮದುವೆಯ ಕಾರ್ಯಕ್ರಮದಲ್ಲಿ ತಮ್ಮ ಕಾಲಡಿಯಲ್ಲೇ ನೋಟುಗಳು ಬಿದ್ದಿದ್ರು ಸುಮ್ಮನೆ ಕೂತಿದ್ದಂಥದ್ದು, ಜೊತೆಗೆ ಬೆಳಗಾವಿಯಲ್ಲಿ ಕೊಟ್ಟಂತಹ ಹೇಳಿಕೆ ಬರಗಾಲಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಕೋಟ ಮುಗ್ದಿದೆ, ಮೂರು ಕೋಟ ಏನಿತ್ತು ಆ ಮೂರು ಕೋಟ ಮುಗ್ದಿದೆ. ರಾಜೀನಾಮೆ ಪಡೆದು ಇವರ ಬದಲಿಗೆ ಅಲ್ಲಿ ಮಂತ್ರಿಗಳಾಗ್ಲಿಕ್ಕೆ ಕಾಯ್ತಾ ಇದ್ದಾರೆ ಪಾಪ ಕ್ಯೂನಲ್ಲಿ ಕಾಂಗ್ರೆಸ್ನಲ್ಲಿ. ಅವರಲ್ಲಿ ಯಾರನ್ನಾದ್ರೂ ಯೋಗ್ಯರನ್ನ ತಂದು ಮಂತ್ರಿ ಮಾಡುವಂಥದ್ದು ಸೂಕ್ತ. ನಾಲಾಯಕ್ ಮಿನಿಸ್ಟ್ರು, ಅಯೋಗ್ಯತನ, ಅಧಿಕಾರದ ಸೊಕ್ಕು, ಇಷ್ಟು ಈ ಮಂತ್ರಿಯಲ್ಲಿ ಕಾಣಿಸ್ತಾ ಇರುವಂಥದ್ದು. ಈ ಮಂತ್ರಿಯಿಂದ ರಾಜ್ಯದ ರೈತರಿಗಂತೂ ನಯಾ ಪೈಸೆಯ ಲಾಭ ಆಗಲ್ಲ. ಯಾಕಂತ ಹೇಳಿದ್ರೆ ಆಡಳಿತದಲ್ಲಿರುವಂತಹ ಸರ್ಕಾರದ ಭಾಗಿಯಾಗಿರುವಂತಹ ಮಂತ್ರಿಯ ಆಲೋಚನಾ ಕ್ರಮವೇ ಹಿಂಗಿದೆ ಅಂತ ಹೇಳಿದ್ರೆ, ನಾಳೆ ಯಾರಾದರೂ ರೈತರು ನೋಡಿ ಬರಗಾಲ ಬಂದಿದೆ, ನಮ್ಮೂರಿಗೆ ಜಾಸ್ತಿ ಪರಿಹಾರ ಬೇಕು, ಈ ಬೆಳೆಗೆ ಜಾಸ್ತಿ ಪರಿಹಾರ ಬೇಕು ಅಂತ ಹೇಳಿ ನಾಳೆ ಏನಾದ್ರೂ ಮನವಿ ಮಾಡಿದ್ರೆ ಈ ಮಂತ್ರಿ ಇದನ್ನೇ ತಾನೇ ಹೇಳೋದು, ನಿನಗೆ ಬರಗಾಲ ಬಂದಿದೆ ಅಂತೇಳಿ ನಿನಗೆ ಖುಷಿಯಾಗಿದೆ, ನಿನಗೆ ಯಾಕೆ ಬರ ಪರಿಹಾರ ಕೊಡ್ಬೇಕು ಅಂತ. ಈ ದುರಹಂಕಾರದ ಮಾತುಗಳನ್ನೇ ತಾನೇ ಆಡೋದು. So need to be sacked. ನೀಟಾಗಿ ಮನೆ ಕಳಿಸಿ ಕೂರಿಸಿ ಹೊಸಬ್ರನ್ನ ಮಂತ್ರಿ ಮಾಡಿ. ಇಲ್ಲದಿದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಇವೆಲ್ಲ ಇಂಪ್ಯಾಕ್ಟ್ ಆಗುತ್ತೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಕೂಡ ಯಾಕೆ ಬಿಜೆಪಿಯ ವಿರುದ್ಧ ಜನ ತಿರುಗಿ ಬಿದ್ರು ಅಂತ ಹೇಳಿದ್ರೆ, ಇಂತಹ ದುರಹಂಕಾರದ ಉಡಾಫೆಯ ಮಾತುಗಳನ್ನು ಆಡಿದ್ದಕ್ಕಾಗಿಯೇ ಜನಕ್ಕೆ ಬೇಸರ ಆಗಿದ್ದು.
ಸರ್ಕಾರದಲ್ಲಿ ಸಚಿವರಾಗಿದ್ದಂಥವ್ರು ಈ ತರ ಎಲ್ಲ ಮಾತಾಡ್ತಾರಲ್ಲ, ಇವ್ರು ಇನ್ನೇನು ಆಡಳಿತ ಮಾಡಕ್ಕೆ ಯೋಗ್ಯರು ಅಂತೇಳಿ ಜನ ಭಾವಿಸೋದಕ್ಕೆ ಅವರನ್ನ ಈ ಬಾರಿ ಅರವತ್ತೈದು ಸೀಟಿಗೆ ತಂದು ಕೂರಿಸಿರುವಂಥದ್ದು. ಸೊ ಕಾಂಗ್ರೆಸ್ನವರು ಕೂಡ ಬಹುಶಃ ಮುಂದಿನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬಿಜೆಪಿಗೆ ಈ ಬಾರಿ ಏನ್ ಗತಿ ಆಯ್ತು ಕರ್ನಾಟಕದಲ್ಲಿ ಅದನ್ನೇ ಅವರೇ ಬಯಸ್ತಾರಂಗಿದೆ ಕಾಂಗ್ರೆಸ್ನವರೇ. ಸೊ ಅದಕ್ಕೋಸ್ಕರ ಶಿವಾನಂದ ಪಾಟೀಲ್ ಇಷ್ಟು ಪ್ರಯತ್ನ ಪಡ್ತಿದ್ದಾರೆ. ಅವಿರತ ಪರಿಶ್ರಮ, ಹಗಲು ರಾತ್ರಿ ಎನ್ನದೆ.